ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಒಂದು ಮಾಹಿತಿ ಜೊತೆಗೆ ಬಂದಿದ್ದೀನಿ. ಇದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟ ಆಗಿರ್ತಕ್ಕಂಥದ್ದು, ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಅದರಲ್ಲೂ ಅನುಕಂಪದ ನೌಕರಿಯನ್ನು ಪಡ್ಕೊಳ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಸ್ನೇಹಿತರೆ, ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದರಲ್ಲಿ ಒಬ್ಬರು ಪ್ರಶ್ನೆಯನ್ನು ಕೇಳ್ತಾರೆ, ಸೊ ಅದಕ್ಕೆ ಒಂದು ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು ಅನುಕಂಪದ ನೌಕರಿಯ ಬಗ್ಗೆ. ಏನಪ್ಪ ಅಂತಂದರೆ ನೋಡಿ, ಇದು ನಿರ್ಮಲಾ ಕುಮಾರಿ ಅಂತ ಬೆಳಗಾಮಿಂದ ಅವರು ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಅವರ ತಂದೆ ನೋಡಿ, ನನ್ನ ತಂದೆ 35 ವರ್ಷ ಸರ್ಕಾರಿ ಸೇವೆಯಲ್ಲಿದ್ದು 31/8/2024ರಂದು, ನೋಡಿ ಆಗಸ್ಟ್ 31ರಂದು ಅವರು ನಿವೃತ್ತರಾಗಿರ್ತಾರೆ. ಅದೇ ದಿನ ರಾತ್ರಿ 9 ಗಂಟೆಗೆ ಅವರು ಹೃದಯಾಘಾತದಿಂದ ದೈವಾಧೀನರಾಗಿರ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ನಮ್ಮ ತಂದೆಯವರ ಇಲಾಖೆಗೆ ಅನುಕಂಪದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ಅರ್ಜಿ ಸಲ್ಲಿಸಿದ್ದೆ. ಆದರೆ ಇಲಾಖೆಯವರು ನಿಮ್ಮ ತಂದೆ ನಿವೃತ್ತರಾಗಿರುವುದರಿಂದ ಅನುಕಂಪದ ಮೇರೆಗೆ ನೌಕರಿ ನೀಡಲಾಗುವುದಿಲ್ಲವೆಂದು ನನ್ನ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ನಿಯಮಾನುಸಾರ ನನಗೆ ಅನುಕಂಪದ ನೌಕರಿ ಸಿಗುತ್ತದೆಯೇ? ಸ್ಪಷ್ಟ ಉತ್ತರ ನೀಡಿ ಅಂತ ಒಂದು ಕ್ವಶನನ್ನು ಮಾಡಿದರು. ಇದಕ್ಕೆ ಉತ್ತರವನ್ನು ಕೂಡ ನೀಡಿದ್ದಾರೆ. ನೋಡಿ, ನಿಮಗೆಲ್ಲ ಏನು ಅನ್ನಿಸ್ಬೋದು? ಅದೇ ದಿನ ನಿವೃತ್ತರಾಗಿರ್ತಾರೆ, ಅದೇ ದಿನ ಮರಣವನ್ನು ಹೊಂದಿರ್ತಾರೆ, ಅವ್ರಿಗೆ ಅನುಕಂಪದ ಮೇಲಿನ ಆಧಾರದ ನೌಕರಿ ಸಿಗುತ್ತಾ ಇಲ್ವಾ? ಇಲ್ಲಿ ಉತ್ತರ ನಾನು ಅಂದ್ಕೊಂಡಿದ್ದೆ ಅವತ್ತೇ ನಿವೃತ್ತರಾಗಿರೋದ್ರಿಂದ ಸೊ ಸಿಗೋದಿಲ್ಲ ಅಂತ. ಆದರೆ ಆರ್ಟಿಕಲ್ ಬಗ್ಗೆ ಅವ್ರು ನೋಡಿ, ಕರ್ನಾಟಕ ಸರ್ಕಾರಿ ಸೇವಾ ನಿಯಮಾವಳಿ ನಿಯಮ 8, ಅದರಲ್ಲಿ 14ನೇ ಭಾಗದಲ್ಲಿ ಅದೇ ದಿನ ನೋಡಿ, ದಿನ ಪದಾವಳಿಯಲ್ಲಿ ಅಂದರೆ ಒಂದು ದಿನ ಅಂತಂದರೆ ಆ ಪದಾವಳಿಯಲ್ಲಿ ಆ ಪರಿಭಾಷೆಯಲ್ಲಿ ಮಧ್ಯರಾತ್ರಿಯಲ್ಲಿ ಆರಂಭವಾಗುವ ಮತ್ತು ಮಧ್ಯರಾತ್ರಿಗೆ ಅಂತ್ಯವಾಗುವ ದಿವಸವನ್ನೇ ಕ್ಯಾಲೆಂಡರ್ ದಿನ ಎಂದು ತಿಳಿಸಲಾಗಿದೆ. ಸೊ ಅದರಂತೆ ನಿಮ್ಮ ತಂದೆಯವರು ದಿನಾಂಕ 31/8/2024ರಂದು ಸಂಜೆ 5:30ಕ್ಕೆ ಕರ್ತವ್ಯದಿಂದ ಬಿಡುಗಡೆಯಾಗಿದ್ದರು. ಕರ್ತವ್ಯ ದಿನದಂದೇ ನಿಧನ ಹೊಂದಿರುವುದರಿಂದ ನೀವು ಅನುಕಂಪದ ನೇಮಕಾತಿಗೆ ಅರ್ಹರಾಗುತ್ತೀರಿ. ಆದ್ದರಿಂದ ನೀವು ಸಕ್ಷಮ ಪ್ರಾಧಿಕಾರಕ್ಕೆ 1996ರ ಕರ್ನಾಟಕ ಸರ್ಕಾರಿ ಸೇವಾ ಅಂದರೆ ಅನುಕಂಪದ ಮೇರೆಗೆ ನೇಮಕ ಅದರ ನಿಯಮಾವಳಿಗಳ ರೀತ್ಯ ಪುನರ್ ಪರಿಶೀಲಿಸಲು ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ವಿವರಗಳಿಗೆ ಕರ್ನಾಟಕ ಸರ್ಕಾರಿ ಸೇವಾ ಕಾನೂನು ಕೈಪಿಡಿ ಪುಸ್ತಕವನ್ನು ನೀವು ನೋಡ್ಬೋದು ಅಂತ ಇಲ್ಲಿ ಒಂದು ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ನಿಜವಾಗ್ಲೂ ಶಾಕ್ ಅನ್ನಿಸ್ತು ನನಗೆ. ಯಾಕಂದರೆ ಅದೇ ದಿನ ನಿವೃತ್ತರಾಗಿ ಅದೇ ದಿನ ಮರಣ ಹೊಂದಿರತಕ್ಕಂಥ ವ್ಯಕ್ತಿ ಅವರ ಮನೆಯವರಿಗೆ, ಕುಟುಂಬದವ್ರಿಗೆ ಅನುಕಂಪದ ಮೇಲಿನ ನೇಮಕಾತಿ ಸಿಗೋದಿಲ್ಲ ಅಂತ ನಾನು ಭಾವಿಸಿದ್ದೆ. ಆದರೆ ಇಲ್ಲಿ ನೋಡಿ, ಮಧ್ಯರಾತ್ರಿ 12 ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ 12 ಗಂಟೆ ತನಕ ಒಂದು ದಿನ ಅಂತ ಅಲ್ಲಿ ಪರಿಗಣಿಸಿರೋ ಕಾರಣಕ್ಕೆ ಅವರು ಈಗ ಅನುಕಂಪದ ಮೇರೆಗೆ ನೇಮಕವನ್ನು ಮಾಡ್ಕೋಬೋದು, ಅಂದರೆ ಅವರು ನೌಕರಿಯನ್ನು ಪಡ್ಕೋಬೋದು ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇದೊಂದು ವಿಶೇಷ ಪ್ರಕರಣ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಮ ಜೊತೆಗೆ ಇದನ್ನು ಹಂಚ್ಕೊಂಡೆ ಸ್ನೇಹಿತರೆ. ನಿಮ್ಮಲ್ಲಿ ಏನೇನಿದೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯಾದ ಕಮೆಂಟ್ಸ್ಗಳನ್ನ ನೀವು ತಿಳಿಸಿದರೆ ನೋಡುಗರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಮತ್ತೆ ಇದೇ ರೀತಿಯ ಮಾಹಿತಿಗಳ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.